ಶ್ರಮಿಕರತ್ನ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾದ ಧಾರವಾಡದ ತಮ್ಮಾಜಿರಾವ್ ಶೇಷಗಿರಿರಾವ್ ತಲವಾಯಿ ಒಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪೊಲೀಸ್ ಇಲಾಖೆಗೆ ಪೊಲೀಸ್ ಪೇದೆ ಅಂತ ಭರ್ತಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರ ಅಕ್ಟೋಬರ್ವರೆಗೆ ಚನ್ನಪಟ್ಟಣ ಪೊಲೀಸ್ ಟ್ರೈನಿಂಗ್ ಸ್ಕೂಲ್ನಲ್ಲಿ ತರಬೇತಿ ಪಡೆದು ಇಪ್ಪತ್ನಾಲ್ಕು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಧಾರವಾಡ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಪೇದೆ ಅಂತ ಕೆಲಸ ಮಾಡಿದ್ದು. ಎರಡ್ ಸಾವಿರದ ಮೂರರವರೆಗೆ ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಏಳರವರೆಗೆ ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಕೆಲಸ, ಅಲ್ಲಿ ಹಲವಾರು ಕಳುವಿನ ಪ್ರಕರಣಗಳನ್ನು ಭೇದಿಸಿದ್ದು ಇರುತ್ತದೆ. ನಂತರ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಧಾರವಾಡ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಿದ್ದು, the best police constable in court duty ರಾಜ್ಯ ಪ್ರಶಸ್ತಿ ಪಡೆದು ನಂತರ ಎರಡ್ ಸಾವಿರದ ಹನ್ನೆರಡರಿಂದ ಧಾರವಾಡ ಶಹರ ಪೊಲೀಸ್ ಠಾಣೆಯಲ್ಲಿ ಸೇವೆ. ಎರಡ್ ಸಾವಿರದ ಹದಿನೈದರಲ್ಲಿ ಮುಖ್ಯ ಪೇದೆ ಹೆಡ್ ಕಾನ್ಸ್ಟೇಬಲ್ ಅಂತ ಪ್ರಮೋಷನ್ ಹೊಂದಿ ಮತ್ತೆ ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆಗೆ ವರ್ಗಾವಣೆ. ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೆ ವರ್ಗಾವಣೆ ಹೊಂದಿ ಹುಬ್ಬಳ್ಳಿ ಧಾರವಾಡ ಸಿಸಿಬಿಗೆ ವರ್ಗಾವಣೆ ಹೊಂದಿ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಕಾರ್ಯನಿರ್ವಹಿಸಿ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಕೇಶವಾಪುರ ಪೊಲೀಸ್ ಠಾಣೆಗೆ ವರ್ಗವಾಗಿ ಇಪ್ಪತ್ತೆರಡು ಆಗಸ್ಟ್ ಹನ್ನೊಂದರಂದು ಎಎಸ್ಐ ಅಂತ ಪ್ರಮೋಷನ್ ಹೊಂದಿ ಎಪಿಎಂಸಿ ನವನಗರ ಪೊಲೀಸ್ ಠಾಣೆಗೆ ವರ್ಗವಾಗಿ ಅಲ್ಲಿ ಹದಿನೈದು ತಿಂಗಳು ಎಎಸ್ಐ ಅಂತ ಕರ್ತವ್ಯ ನಿರ್ವಹಿಸಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಹಿರಿಯ ಅಧಿಕಾರಿಗಳ ಆದೇಶದಂತೆ ಮತ್ತೆ ವಿದ್ಯಾಗಿರಿ ಪೊಲೀಸ್ ಠಾಣೆಗೆ ವರ್ಗವಾಗಿ ಬಂದು ಕರ್ತವ್ಯ ನಿರ್ವಹಣೆ. ಸದ್ಯ ಈಗ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಇರುವವರು. ವಿದ್ಯಾಗಿರಿ ಠಾಣೆಯಲ್ಲಿ ಹಲವಾರು ಪ್ರಕರಣಗಳನ್ನು ಪತ್ತೆ ಹಚ್ಚಿ ಹಿರಿಯ ಅಧಿಕಾರಿಗಳ ಗಮನ ಸೆಳೆದಿದ್ದಾರೆ. ಇನ್ನು ಧಾರವಾಡ ಟ್ರಾಫಿಕ್ನಲ್ಲಿ ಆಕ್ಸಿಡೆಂಟ್ ಮಾಡಿ ತಲೆ ಮರೆಸಿಕೊಂಡಿದ್ದ ಹೊರರಾಜ್ಯದಲ್ಲಿದ್ದ ಆರೋಪಿಗಳನ್ನು ಹಿಡಿದು ತಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಪ್ರಕರಣಗಳು ಬಹಳಷ್ಟಿವೆ. ಹುಬ್ಬಳ್ಳಿ ಧಾರವಾಡ ಸಿಸಿಬಿಯಲ್ಲಿ ಹಲವಾರು ಬೆಟ್ಟಿಂಗ್ ಕೇಸ್ ಹಾಗೂ ಡೀಸೆಲ್ ಕಳ್ಳರನ್ನ ಸ್ಪಿರಿಟ್ ಮಾರಾಟ ಪ್ರಕರಣಗಳನ್ನು ಪತ್ತೆ ಹಚ್ಚಿದ್ದು ಬಹಳಷ್ಟಿದೆ. ವಿದ್ಯಾಗಿರಿಯಲ್ಲಿ ಹಲವಾರು ರವಡಿಗಳನ್ನು ಎರಡ್ ಸಾವಿರದ ಮೂರರಲ್ಲಿ ಹಿಡಿದು ಪ್ರಕರಣ ದಾಖಲು ಮಾಡಿಸಿ ನಿಷ್ಠಾವಂತ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಆಗಿನ ಎಸ್ ಖೋರಿ ಇವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿದ್ದು, ಅದೇ ಚೈನಾ ಸ್ಯಾಚರ್, ಬ್ರಿಜೇಲ್ ಲಮಾಣಿ, ರಿಯಾಜ್ ಬೆಟ್ಗೇರಿ ಇವರನ್ನ ಹಿಡಿದುಕೊಂಡು ಬಂದಿದ್ದು, ಮರ್ಡರ್ ಕೇಸ್ ನಾಪತ್ತೆಯಾದ ಪ್ರಕರಣದಲ್ಲಿ ರಿಯಾಜ್ ಅಲಿ, ಅಶ್ರಫ್ ಅಲಿ ಸೈಯದ್ ಇವನಿಗೆ ಹಿಡಿದಿದ್ದು, ರವಡಿ ಜನರಾದ ಪ್ರಕಾಶ್, ಸುಂದರ್ ಪಾಂಡೆ, ಶಂಕರ್ ಪಾಂಡೆ, ಅಯೂಬ್ ಪಠಾಣ್ ಹಲವಾರು ಆರೋಪಿತರನ್ನ ಹೆಡೆಮುರಿ ಕಟ್ಟಿದ್ದು, ಹಿರಿಯ ಅಧಿಕಾರಿ ಸ್ಟ್ರಾಂಗ್ ಇದ್ರೆ ಎಲ್ಲ ಕೆಲಸ ಮಾಡಬಹುದು ಅನ್ನೋದಕ್ಕೆ ಇವರೇ ಸಾಕ್ಷಿ. ಇಂಥ ಒಬ್ಬ ಪಿ ಸಿ ಆಗಿ ಸದ್ಯ ಎಎಸ್ಐ ಆಗಿ ಸೇವೆ ಸಲ್ಲಿಸುತ್ತಿರುವ ಇವರಿಗೆ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ ಶ್ರಮಿಕರತ್ನ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದು ಸಂಘಟಕ ಎಲ್ಐ ಲಕ್ಕನ್ನವರು ತಿಳಿಸಿದ್ದಾರೆ.